ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ, ಹತ್ತನೆಯ ಅಧ್ಯಾಯ, ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ ಎರಡನೆಯ ಅಧ್ಯಾಯದಲ್ಲಿ ಮುಂದುವರೆದ ಏಳನೆಯ ಭಾಗ. ಜನತೆಯೆಂದು ತಪ್ಪು ಮಾಡದು ಜನತೆಯೇ ಜನಾರ್ದನ ಎಂದು ಸಮಾಜವನ್ನು ಅವರ ಮೂಢತೆಗಾಗಿಯೂ ಪೂಜಿಸುವ ಸಮಾಜವಾದಿಗಳು, ಸಮಾಜಾರಾಧಕರು, ಲೆವಿಯಾಥಾನ್ ವರ್ಷಿಪ್ಸ್, ವ್ಯಕ್ತಿಗಳನ್ನು ಬಲಿಕೊಟ್ಟು ನಿಂದಿಸುವ ಜನತಂತ್ರ ವಿರೋಧಿ ಆ್ಯಂಟಿ ಡೆಮೊಕ್ರೆಟಿಕ್. ಈ ಭಾವನೆ ಈಗ ಎಷ್ಟು ಜನರಿಗೆ ತಿಳಿದೀತು? ಜನತೆ ಯಾವಾಗಲೂ ಮೂಢವೇ, ಆದರೆ ವ್ಯಕ್ತಿ ಅದನ್ನು ಬಿಡಲಾರದುದೇ ಅವನ ದುರಂತ ಎಂದು ವಾಲ್ಮೀಕಿ ಇಲ್ಲಿ ಚಿತ್ರಿಸಿದಂತಾಗಲಿಲ್ಲವೇ? ರಾಮನ ಇಂಗಿತ ತಿಳಿಯಲಾರಂಭಿಸುತ್ತಾ ವಿಭೀಷಣನೋ, ಸುಗ್ರೀವನೋ, ಹನುಮನೋ, ಲಂಕೆಯಲ್ಲಿ ಉಳಿದಿದ್ದ ಸಭ್ಯರೋ, ವಾನರ ವೀರರೋ, ಪ್ರಭು ಇದೆಲ್ಲ ಏತಕ್ಕೆ? ಸೀತಾದೇವಿಯನ್ನು ಇಲ್ಲಿ ಪ್ರಶ್ನಿಸಿದವರಾರು? ಅವಳ ಶುದ್ಧ ಚಾರಿತ್ರಕ್ಕೆ ಇಡೀ ಲಂಕೆಯೇ ಸಾಕ್ಷಿ ಎಂದು ಏಕೆ ಪ್ರತಿಭಟಿಸಲಿಲ್ಲ? ಅವರೆಲ್ಲ ಮೌನದಿಂದ ರಾಮನ ಈ ಉಗ್ರ ನಡತೆಗೆ ಅಂಜಿ ಕಣ್ಣೀರಿಟ್ಟರು. ಅಷ್ಟು ಯೋಗ್ಯತೆ, ಸಾತ್ವಿಕತೆ ಅವರಲ್ಲಿತ್ತು. ಲಕ್ಷ್ಮಣನೂ ರಾಮಕೋಪಕ್ಕೆ ಅಂಜಿದ. ಪ್ರತಿಭಟಿಸುವವರು ಅಲ್ಲಿ ಯಾರೂ ಇರಲಿಲ್ಲ. ಅಷ್ಟು ಸಹಜವಾಗಿ ತೋರಿತು ರಾಮನ ಅಂದಿನ ಆ ಅಭಿನಯ. ಆದರೆ ಒಕ್ಕೊರಲಿನಿಂದ ಜನ ಪ್ರತಿಭಟಿಸಿದ್ದರೆ ಪ್ರಭು ಪ್ರಸನ್ನನಾಗಿ, ಹಾಗೋ ಇವಳು ನಿರ್ದೋಷಿ ಎಂದು ನಿಮಗೆ ಮನಮುಟ್ಟಿದ್ದರೆ ಆಯಿತು ಎನ್ನುತ್ತಾ ನಕ್ಕು ತಾನೂ ಪರೀಕ್ಷೆಯನ್ನು ಕೈಬಿಡುತ್ತಿದ್ದನೇನೋ. ಇಂಥ ಪ್ರೇಮಾಸ್ಪದನ ನ್ಯಾಯನಿಷ್ಠುರ ವ್ಯಕ್ತಿತ್ವವನ್ನು ಹತ್ತಿರದಿಂದ ಬಲ್ಲವರು ಇಂದೂ ಕೊಡಬಹುದಾದ ಆಶ್ವಾಸನೆ ಅದು. ಇನ್ನೊಂದು ಉದಾಹರಣೆ ನೋಡಿ. ಎಂ ಎ ಪರೀಕ್ಷೆಯ ಕೊನೆಯ ಭಾಗವಾದ ವಾಕ್ಪರೀಕ್ಷೆ ನಡೆಯುತ್ತಿದೆ. ಇಸ್ವಿ ಸಾವಿರದ ಒಂಬೈನೂರ ಐವತ್ತೇಳು ಐವತ್ತೆಂಟು ಇರಬಹುದು. ಮೈಸೂರು ವಿಶ್ವವಿದ್ಯಾಲಯದ ಮುಖ್ಯ ಪ್ರೊಫೆಸರ್ನೊಡನೆ ಮುಂಬೈ, ಕಲ್ಕತ್ತಾ ವಿಶ್ವವಿದ್ಯಾಲಯಗಳ ಮುಖ್ಯರೂ ಸೇರಿ ವಿದ್ಯಾರ್ಥಿಗಳನ್ನು ಅವರವರು ಬರೆದ ಉತ್ತರ ಪತ್ರಿಕೆಗಳ ಆಧಾರದ ಮೇಲೆಯೇ ಪರೀಕ್ಷಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಹೊರಗಿನವರಿಗೆ ಒಂದೆರಡು ಪ್ರಶ್ನೆಗಳನ್ನು ಕೇಳಲು ಬಿಟ್ಟು ಅವರು ಸಂಕೋಚದಿಂದ ಏನೋ ಕೇಳಿ ಒಳಗಿನ ಪ್ರಾಧ್ಯಾಪಕರು ತಮಗಿಷ್ಟ ಬಂದವನಿಗೆ ಮೊದಲ ಶ್ರೇಣಿಯಲ್ಲಿಯೋ ಬೇಡದವರಿಗೆ ಕೊನೆಯದೋ ನ ಪಾಸು ಮಾಡಿಸುವ ರೂಢಿ ಎಲ್ಲೆಡೆ ಉಂಟೆಂದು ಪ್ರಚಾರ ಇದ್ದ ಕಾಲವದು. ಇಲ್ಲಿ ಹಾ ಇಂದು ಹಾಗಾಗಲಿಲ್ಲ. ಮುಂಬೈ ಕಲ್ಕತ್ತೆಯವರು ಸಿಕ್ಕಾಪಟ್ಟೆ ಪ್ರಶ್ನಿಸಿ ದಣಿದು ಕುಳಿತಾಗ ಎದುರಿನ ವಿದ್ಯಾರ್ಥಿಗೆ ತಾವೇ ಬಹು ಅಕ್ಕರೆಯಿಂದ, ಪ್ರೀತಿಯಿಂದ, ಹೆಮ್ಮೆಯಿಂದ ಪಾಠ ಕಲಿಸಿದ ಅವನ ಗುರುಗಳೇ ಅಲ್ಲಿ ಬಹು ಕೋಪದಿಂದ ಕೆಣಕಿ ಉತ್ತರಿಸಲು ಕಠಿಣವಾದ ಪ್ರಶ್ನೆಗಳ ಸುರಿಮಳೆಯನ್ನೇ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗೆ ಮೈ ಬೆವರುತ್ತಿದೆ. ಎಂದೂ ಕಾಣದ ಗುರುಗಳ ನರಸಿಂಹಾವತಾರ ನನಗೇನೋ ವಕ್ರದೆಸೆ ಕಾದಿದೆ ಎಂದುಕೊಂಡು ಭಂಡ ಧೈರ್ಯದಿಂದ ಉತ್ತರಿಸಬೇಕಾದ ನಯನಾಜೂಕಿನ ರೀತಿಯನ್ನೂ ಕೊಂಚ ಅತಿಕ್ರಮಿಸಿ ಉತ್ತರಿಸುತ್ತಿದ್ದಾನೆ. ಹೇಗೋ ಫೇಲಾಗುತ್ತೇನೆ, ಇರಲಿ, ನನ್ನ ಓದಾಟದ ಸರ್ವಸ್ವವನ್ನೂ ಪ್ರದರ್ಶಿಸುತ್ತೇನೆ ಎಂದು ಛಲ ತೊಡುತ್ತಾನೆ. ಉತ್ತರಿಸುತ್ತಾ ಉತ್ತರಿಸುತ್ತಾ ವೇಳೆ ತೀರಿದುದೂ ಗೊತ್ತಾಗದೆ ಹೊರಗಿನ ಪರೀಕ್ಷಕರು ಆಲಿಸುತ್ತಾ ಮುಸಿನಗುತ್ತಾರೆ. ಇದು ವಿದ್ಯಾರ್ಥಿಯನ್ನು ಇನ್ನಷ್ಟು ಕೆರಳಿಸುತ್ತದೆ. ಕೊನೆಗೆ ಅವರು ಭೇಷ್, ಸಾಕು ಮಾಡಪ್ಪ ಎನ್ನುತ್ತಾರೆ. ಅವನ ಗುರುಗಳ ಉಗ್ರ ಮುಖವನ್ನು ನಿಟ್ಟಿಸಿ ಪ್ರಶ್ನೆಗಳು ಇನ್ನೂ ಇವೆಯೇ ಎಂದು ನೆಗೆಯಾಡುತ್ತಾರೆ. ಅವರೂ ಮುಸಿನಕ್ಕದ್ದನ್ನು ಈ ಭೀತ ವಿದ್ಯಾರ್ಥಿ ಗಮನಿಸಲಾರ. You may go ಅಂದಾಗ ಅಳುತ್ತಾ ಹೊರಬರುತ್ತಾನೆ. ಅಧ್ಯಾಪಕರಿಗೆ ಅಚ್ಚುಮೆಚ್ಚಿನವನೆಂದು ಭಾವಿಸಿದ್ದ ಇತರ ಸಹಾಧ್ಯಾಯಿಗಳು ಏನು ಕೇಳಿದರೂ ಉತ್ತರಿಸದೆ ಮನೆಗೆ ಹೋಗಿ ಬಿದ್ದುಕೊಂಡು ಅಳುತ್ತಾನೆ. ಮರುದಿನ ಗುರುಗಳೇ ಇವನನ್ನು ಕರೆಸುತ್ತಾರೆ. ಭೇಷ್, ಚೆನ್ನಾಗಿ ಉತ್ತರಿಸಿದೆ ಎನ್ನುತ್ತಾರೆ. ಇವನು ನಂಬದೆ, ಏನು ಸರ್, ಎಲ್ಲರ ಎದುರಿಗೆ ಅಂಥ ಅವಮಾನ ಮಾಡಿದಿರಿ ಎಂದು ಇಲ್ಲದಷ್ಟು ಸಿಟ್ಟೇಕೆ ನನ್ನ ಮೇಲೆ ತಮಗೆ ನಿನ್ನೆ? ನಾನು ಫೇಲಾಗಲು ಏನೇನು ಬೇಕೋ ಎಲ್ಲ ಮಾಡಿದಿರಿ, thanks ಎನ್ನುತ್ತಾ ಏಳಲು ನೋಡುತ್ತಾನೆ. ಅವರು ಹೇಳುತ್ತಾರೆ, ಹಾಗಲ್ಲವಯ್ಯ, ನಾನು ಹಾಗೆ ಕೆಣಕದಿದ್ದರೆ, ನಾನು ಹಾಗೆ ಉತ್ತರಿಸದಿದ್ದರೆ ನಿನಗೆ ಶೇಕಡ ಎಪ್ಪತ್ತರಷ್ಟು ಅಂಕಗಳು ಹೇಗೆ ಬರುತ್ತಿದ್ದವು? ಅದು ಬರದೆ ನಿನಗೆ ಮೊದಲ ಶ್ರೇಣಿಯಲ್ಲಿ ಫಲಿತಾಂಶ ಎಂತೂ ಬರುತ್ತಿತ್ತು? ಎಲ್ಲ ನಿನ್ನ ಒಳ್ಳೆಯದಕ್ಕೆ ನಾನು ಮಾಡಿದ್ದು ಎನ್ನುತ್ತಾರೆ. ಆ ಶಿಷ್ಯನಿಗೆ ಗುರುಗಳ ಈ ಮಾತಿನಲ್ಲಿ ವಿಶ್ವಾಸ ಹುಟ್ಟುತ್ತದೆ. ಯೋಗ್ಯತೆಯೇ ಇಲ್ಲದೆ ಉರು ಹಚ್ಚಿ ಉತ್ತರ ಬರೆದ ಅವನ ಸೋಂಬೇರಿ ಸಹಾಧ್ಯಾಯಿಗಳಲ್ಲಿ ಕೆಲವರು ಕೆಲವರಿಗೆ ಆಕಸ್ಮಿಕ ತಪ್ಪುಗಳನ್ನೇ ಮುಂದಿಟ್ಟು ಇಂಗ್ಲಿಷ್ ಬರೆಯಲು ಕೈತಪ್ಪಿ I N G L I S H ಎಂದು ಬರೆದು ವ್ಯಾಕರಣದ ನಾನಾ ತಪ್ಪುಗಳನ್ನು ಮಾಡಿದ ಭೂಪರಿಗೆ ಪಾಸು ಸಹ ಮಾಡಿಸದೆ ನಿರ್ದಾಕ್ಷಿಣ್ಯವಾಗಿ ಫೇಲು ಮಾಡಿಸಿದ ಅವರ ಇತಿಹಾಸ ತಿಳಿದ ಆ ವಿದ್ಯಾರ್ಥಿಗೆ ಗುರುಗಳ ನ್ಯಾಯ ನಿಷ್ಠುರತೆಯಲ್ಲಿ ಗೌರವ ಉಂಟಾಗಿ ಧನ್ಯನಾಗುತ್ತಾನೆ. ಈ ಕಥೆ ಯಾರದೆಂದು ನಾನು ವಿವರಿಸುವ ಅವಶ್ಯಕತೆ ಇರಲಾರದಷ್ಟೇ. ಇದು ಪ್ರತ್ಯಕ್ಷಾನುಭವಕ್ಕೆ ಬಂದವರಿಗೆ ಶ್ರೀರಾಮನ ನಡವಳಿಕೆಯು ಮೆಚ್ಚುಗೆಯನ್ನೇ ಮನಗಾಣಿಸುತ್ತದೆಯಲ್ಲದೆ ಅಸೂಯೆ ಆಕ್ಷೇಪಗಳನ್ನಲ್ಲ.
ಅದೇ ಗುರುಗಳ ಕೈಲಿ ಫೇಲಾದವರು ಅವರನ್ನು ದೂರಿ ಬರೆಯುವಂತೆ ಶ್ರೀರಾಮನ ನಡವಳಿಕೆಯನ್ನೂ ದೂಷಿಸಿ ಬರೆಯುವವರು ಜೀವನ ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣದಾದವರಾದರೆ ಅವರನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾದುದಿಲ್ಲ. ಅಪಪ್ರಚಾರಕ್ಕೆ ಮಾತ್ರ ಉತ್ತರಿಸಬೇಕಾಗುತ್ತದೆ. ಅದೇ ಅಲ್ಲಿ ನಮ್ಮ ಕರ್ತವ್ಯ. ಸೀತಾದೇವಿಗೆ ಅಗ್ನಿ ಪರೀಕ್ಷೆಯನ್ನು ಏರ್ಪಡಿಸಲೇಬೇಕಾದ ಅಗ್ನಿ ಪರೀಕ್ಷೆ ರಾಮನಿಗಂದು ಆಯಿತು. ಪ್ರೇಮಿಸಿದವಳನ್ನು ನಿರ್ದೋಷಿ ಎಂದು ಹೃದಯ ತಿಳಿದವಳನ್ನು ಪರೀಕ್ಷೆಗೆ ಗುರಿ ಮಾಡಲೇಬೇಕಾದವನಿಗಲ್ಲವೇ ಆ ಪರೀಕ್ಷೆ? ನಿಜವಾಗಿ ಲೋಕಾತೀತರಾದ ಒಬ್ಬ ಹಿಂದಿನ ಗಣ್ಯ ರಾಜಕಾರಣಿಗಳು ಚುನಾವಣೆಯಲ್ಲಿ ಮಾಡಬಾರದ್ದನ್ನೆಲ್ಲ ನಡೆಸಿ ನ್ಯಾಯಪೀಠದಿಂದ ಉಚ್ಚಾಟನೆಗೂ ಒಳಗಾಗಿ ತಾವು ಆ ಹಿಂದೆ ಹೇರಿದ್ದ ತುರ್ತು ಪರಿಸ್ಥಿತಿಯ ಅತಿರೇಕ ಅತ್ಯಾಚಾರಗಳಿಗೆ ಸರ್ವೋನ್ನತ ನ್ಯಾಯಾಲಯದ ನ್ಯಾಯಮೂರ್ತಿಯ ಎದುರು ವಿಚಾರಣೆಗೊಳಗಾಗಿ ಹಾಜರಾಗಲೇಬೇಕಾದಾಗ ನ್ಯಾಯಮೂರ್ತಿಗಳ ಎಲ್ಲ ಪ್ರಶ್ನೆಗಳಿಗೂ ಪದೇ ಪದೇ ಏನು ಉತ್ತರಿಸುತ್ತಿದ್ದರು ನೆನಪಿದೆಯೇ? ನಾನು ಮಾಡಿದ್ದೆಲ್ಲ ನಾಡಿನ ಹಿತದ ಸಲುವಾಗಿಯೇ, ಅದನ್ನು ಅನುಮತಿಸುವ ಜನಸಾಮಾನ್ಯರೇ ನನ್ನ ನ್ಯಾಯಾಲಯ, ಅದರ ಮುಂದೆ ನಿಮ್ಮದೇನು ದರ್ಬಾರು ಎಂದು. ತಾನುಂಟೋ ಮೂರು ಲೋಕವುಂಟೋ ಎಂಬ ಗಾದೆಗೆ ಇದೊಂದು ಸರ್ವಶ್ರೇಷ್ಠ ನಿದರ್ಶನ. ಶ್ರೀರಾಮಚಂದ್ರನೂ ಹಾಗೆ ಮಾಡಬೇಕಿತ್ತೇ? ಯಾರು ಏನೇ ತಿಳಿಯಲಿ, ನನ್ನ ಹೆಂಡತಿ ಶುದ್ಧಳೆಂದು ನನಗೆ ಖಾತ್ರಿಯಾಗಿದೆ. ನೀವು ನಂಬಿದರೆಷ್ಟು ಬಿಟ್ಟರೆಷ್ಟು, ನಾನು ಮಾಡಿದ್ದನ್ನೇ ನೀವು ಮಾಡುವಿರೋ ಬಿಡುವಿರೋ ನಿಮಗೇ ಸೇರಿದ ವಿಷಯ. ನೀವು ಕೆಟ್ಟರೆ ನನಗೇನು ಎನ್ನಬೇಕಿತ್ತೇ? ಜನತೆಯ ತೀರ್ಪೇ ಎಲ್ಲಕ್ಕಿಂತ ಮೇಲು ಎಂದು ನಂಬುವ ಇಂದಿನ ಸಮಾಜವಾದಿಗಳು ಆ ತೀರ್ಪಿಗೆ ತಲೆಬಾಗಬಾರದೆ? ಸಮಾಜದ ಚೌಕಟ್ಟಿನೊಳಗೆ ಕೆಲಸ ಮಾಡಬೇಕಾದ ನಿರ್ಬಂಧ ಇಂದಿಗಿಂತ ಅಂದಿನ ರಾಮಚಂದ್ರನ ಕಾಲದಲ್ಲೇ ಹೆಚ್ಚಾಗಿತ್ತು. ಆ ಜನತೆ ತಪ್ಪು ಕಲ್ಪನೆ ಮಾಡಿಕೊಂಡಾಗ ಅವರನ್ನು ದಿಢೀರನೇ ತಿದ್ದುವುದಾಗದೆ ಅದಕ್ಕೂ ಕಾಲ ಕಾಯಬೇಕಿತ್ತು, ತಂತ್ರ ಹೂಡಬೇಕಿತ್ತು. ಶ್ರೀರಾಮಚಂದ್ರ ಅಗ್ನಿ ಪ್ರವೇಶದ ನಾಟಕ ಹೂಡಿದ್ದು ಈ ಹಿನ್ನೆಲೆಯಲ್ಲಿ. ಅದನ್ನು ಮಾಡಿ ನಿರ್ದೋಷಿಯಾದ ಸೀತಾದೇವಿಯ ಮನಸ್ಸನ್ನು ನೋಯಿಸಬೇಕಾಗಿದೆಯಲ್ಲ ಎಂದು ಅವನು ತುಂಬ ಚಿಂತಿಸಿದನೆಂದು ಈ ಮೊದಲು ಉದಾಹರಿಸಿದ ರಾಮಾಯಣ ಶ್ಲೋಕ ವರ್ಣಿಸುತ್ತದೆ. ಇನ್ನೂ ಮುಂದಿನ ಇಕ್ಕಟ್ಟಿನ ಹೆಜ್ಜೆಗಳನ್ನೂ ಮರ್ಮಗಳನ್ನೂ ನೋಡಿ. ಸೀತೆಯು ಗಂಡನನ್ನು ಕಾಣಬಯಸುತ್ತೇನೆ ಎಂದಳಷ್ಟೇ. ಇದಕ್ಕೆ ಶ್ರೀರಾಮನ ಅಪ್ಪಣೆ ಏನೆಂದು ಕಪಿ ರಾಕ್ಷಸ ವೀರರೆಲ್ಲ ಕುತೂಹಲದಿಂದ ಕಾಯುತ್ತಿದ್ದಾರೆ. ಶ್ರೀರಾಮ ನುಡಿದ: ದಿವ್ಯಾಂಗರಾಗಾಂ ವೈದೇಹಿ ದಿವ್ಯಾಭರಣಭೂಷಿತಾಂ ಇಹ ಸೀತಾಂ ಶಿರಸ್ನಾತಾಂ ಉಪಸ್ಥಾಪಯ ಮಾ ಚಿರುಂ.
ಯುದ್ಧಕಾಂಡದ ನೂರ ಹದಿನೇಳನೇ ಶ್ಲೋಕ, ಏ ಸ್ಕಂದ ಹದಿನೇಳನೇ ಶ್ಲೋಕ. ಸೀತಾದೇವಿಯು ಶಿರಸ್ನಾನ ಮಂಗಳ ಸ್ನಾನ ಮಾಡಿ ದಿವ್ಯ ಅಲಂಕಾರ ಮಾಡಿಕೊಂಡು ಒಳ್ಳೆಯ ಒಡವೆ ವಸ್ತ್ರಗಳನ್ನು ಧರಿಸಿ ನನ್ನೆದುರು ಬರುವಂತೆ ಹಾಜರುಪಡಿಸು ಎಂದು ವಿಭೀಷಣನಿಗೆ ಈ ಅಪ್ಪಣೆ ಮಾಡಿದ್ದು, ವಿಭೀಷಣನಿಗೂ ಅದೇ ಅಭಿಪ್ರಾಯ ಇತ್ತು. ತಮ್ಮವರ ಊರಿನಲ್ಲಿರುತ್ತಾ ರಾಮ ವಿರಹದಿಂದ ಕೊರಗಿ ಕೃಶಳಾಗಿರುವವಳು ಹಾಗೆ ಮತ್ತೆ ರಾಮನನ್ನು ಸೇರಬಾರದೆಂದು, ಅದು ಲಂಕೆಗೆ ಒಳ್ಳೆಯದಲ್ಲವೆಂದು ಅವಳು ಮಂಗಲ ಸ್ನಾನ ಮಾಡಿ ಚಿನ್ನದ ಪುತ್ಥಳಿಯಂತೆ ಶೃಂಗರಿಸಿಕೊಂಡು ರಾಮನನ್ನು ಸೇರಬೇಕೆಂದು ಅವಳ ಮನಸ್ಸು ನೋಯಿಸಿ ರಾಮನಿಗೆ ಕೋಪ ಬರುವಂತೆ ಈವರೆಗೆ ಮಾಡಿದ್ದಕ್ಕೆ ಹಾಗೆ ಮಾಡಿದರೆ ಮಾತ್ರ ರಾಮ ಪ್ರಸನ್ನನಾಗುವನೆಂದು ವಿಭೀಷಣ ಹಿಂದೆಯೇ ರಾವಣನಿಗೆ ಬುದ್ಧಿ ಹೇಳಿದ್ದ. ಧನಾನಿ ರತ್ನಾನಿ ವಿಭೂಷಣಾನಿ ವಾಸಾಂಸಿ ದಿವ್ಯಾನಿ ಮಣಿಶ್ಚ ಚಿತ್ರಾನ್ ಸೀತಾಂಚ ರಾಮಾಯ ನಿವೇದ್ಯ ದೇವೀಂ ವಸೇಮ ರಾಜನ್ನಿಹ ವೀತಶೋಕಃ. ಯುದ್ಧಕಾಂಡದ ಹದಿನೈದನೇ ಸರ್ಗ ಹದಿನಾಲ್ಕನೇ ಶ್ಲೋಕ. ಆದ್ದರಿಂದ ಅಶೋಕವನಕ್ಕೆ ಓಡಿದವನೇ ರಾಮಾಜ್ಞೆಯನ್ನು ಪ್ರಸನ್ನನಾಗಿಯೇ ಸೀತೆಗೆ ತಿಳಿಸಿದ. ಸೀತೆ ಮೊದಲು ಅದನ್ನು ಸರಿಯಾಗಿಯೇ ಯೋಚಿಸಿದಳು, ಇದು ಸರಿಯಲ್ಲ ಎಂದು. ಪರಪುರುಷನ ಮನೆಯಲ್ಲಿ ಬಹಳ ದಿನ ಸೆರೆಯಲ್ಲಿದ್ದವಳು ಸರ್ವಾಂಗಭೂಷಿತಳಾಗಿ ಭೋಗಿಯಂತೆ ಹೊರಗೆ ಬಂದರೆ ನೋಡುವವರು ಏನೆಂದು ತಿಳಿದಾರು? ರಾವಣನೊಡನೆ ಹೀಗೆ ಇರುತ್ತಾ ಕಾಲ ಕಳೆದಳೆಂದು ಯಾರೂ ಕಲ್ಪಿಸಬಹುದಲ್ಲವೇ? ಆದ್ದರಿಂದ ಅಸ್ನಾತ ದೃಷ್ಟಮಿಚ್ಛಾಮಿ ಭರ್ತಾರಂ ರಾಕ್ಷಸಾಧಿಪ ಶ್ಲೋಕ ಹತ್ತು ಎಂದು ಹೇಳುತ್ತಾಳೆ. ಸ್ನಾನ ಮಾಡದೆಯೇ ಹೇಗಿರುವೆನೋ ಹಾಗೇ ಬರುತ್ತೇನೆ ಎಂದಳು. ಉಟ್ಟ ಒಂದೇ ರೇಷ್ಮೆ ಸೀರೆಯಲ್ಲಿ ಅದು ಅಯೋಧ್ಯೆಯಿಂದ ಬರುತ್ತಾ ದಶರಥ ಕೊಟ್ಟು ಕಳುಹಿಸಿದ್ದು. ದಿನ ಅಶೋಕವನದ ತೊರೆಯಲ್ಲಿ ಸ್ನಾನ ಮಾಡಿ ಅದರಲ್ಲೇ ಸಂಧ್ಯಾದಿಗಳನ್ನು ಮುಗಿಸಿ ಮತ್ತೆ ಒಣಗಿಸಿ ಬದಲಿಸುವುದಕ್ಕೂ ಬೇರೊಂದು ಸೀರೆ ಇಲ್ಲದೆ ರಾವಣನ ಭೋಗಗಳನ್ನೆಲ್ಲ ತಿರಸ್ಕರಿಸಿ ಅಯೋಧ್ಯೆಯಿಂದ ಬರುತ್ತಾ ಮೈಮೇಲೆ ಧರಿಸಿದ್ದ ಒಡವೆಗಳನ್ನು ಮಾತ್ರವೇ ಧರಿಸಿದ್ದು. ಈ ಸ್ನಾತಕ್ಕೆ ಅವೂ ಕಪ್ಪು ಹಿಡಿದು ಉಪವಾಸ ಕೃಶಾಂ ದೀನಾಂ ಮಲಿನ ಸೇವಿ ಸಂಸೇವಿತಾಂ ಇತ್ಯಾದಿಯಾಗಿ ಹನುಮ ಕಂಡಂತೆ ಹಾಗೆ ರಾಮನನ್ನು ಕಂಡಿದ್ದರೆ ಆಕೆಯ ಪಾತಿವೃತ್ಯದ ತಪಸ್ಸು ಎಂಥ ಸಂಶಯದವರಿಗೂ ಸತ್ಯವನ್ನು ಕಣ್ಣು ಕುಕ್ಕಿ ಹೇಳುತ್ತಿತ್ತು. ಅದಕ್ಕಾಗಿ ಹೊಸ ಮೇಕಪ್ ಬೇಕಾಗಿರಲಿಲ್ಲ. ಆದ್ದರಿಂದ ಸೀತೆ ಹೇಳಿದ್ದು ಸರಿಯಾಗಿಯೇ ಇತ್ತು ಎಂಬ ಅಂಶದೊಂದಿಗೆ ಇಂದಿನ ಭಾಗವನ್ನು ಮುಗಿಸೋಣ. ಮುಂದಿನ ಭಾಗವನ್ನು ನಾಳೆ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.